ನಿನ್ನವನು ಎಲ್ಲ ಹಣ ಕೇಳೈತಿಲ್ಲ ನಿಮ್ಗೆ? ಅಣ್ಣ, ನಿಮ್ಗೆಲ್ರಿಗೂ ಕೇಳೈತಿಲ್ಲ? ಅವಿ ಅವಿ, ಕಲರ್ ಬಗ್ಗೆ ಮಾತಾಡ್ಬೇಡ.
ಹಾ, ಏನದು?
Colour is not important, ಒಳಗಿನ ಕಲರ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅವಿ, ಕಾಕ ಕರಿ ಅಂದಿಲ್ಲ, ಕಾಕನ ಕಲರ್ ನೀ ತಲೆ ಮ್ಯಾಗ ಹೊತ್ತಾಟಾಡ್ತಿ.
ಹೌದು.
ನಿನ್ನ ಕಲರ್ ಕಾಕ ಎಲ್ಲಿ ಹೊತ್ತಾಟಾಡ್ತಾನ ಗೊತ್ತನ?
ಎಲ್ಲಿ?
ಅಂಗಾಲಾಗ ಇಟ್ಕೊಂಡು ಅಡ್ಡಾಡ್ತಾನ, ನೆನಪಿರ್ಲಿ ನಿನಗ.
ಮಾವ ಪ್ರೀತಿಯಿಂದ ಕರಿಯ I love you,
ಕಬ್ಬಿನ ಹೊಲದ ಮೇಲಾನೆ.
ನೀನು ಬೆಳ್ಳಿ I love you.
ಅವ ಬೆಳ್ಳಿ ಎಲ್ಲವೇ ಅನ್ನೋದಲ್ಲ, ಅವ ಬರ್ಗಟ್ಟು ಕೂತಾನ ಅವ.
ಯಾಕ
ಬೆಳ್ಳಿ ನೋಡಲ್ಲಿ 8 ಮಂದಿ ಹುಡುಗರು ಬಾಗೋಲ್ಲ ಹೋರಿ.
ಮಾವ, ನೀವು ಯಾವ ಬ್ರ್ಯಾಂಡ್ ಇರಬೇಕು ನೀನು ಕುಡಿದಿರೋದು?
ಅಭಿ ಅದು ಪಕ್ಕ ಒರಿಜಿನಲ್ ಚಾಯ್ಸ್.
ಅದಕ್ಕೆ ಮಾವ ಎಷ್ಟು ಶಕ್ತಿಶಾಲಿ ಬಾಹುಬಲಿ ಆಗತ್ತಾನ.
ಅಭಿ ಕುಡ್ದಿಲ್ಲ ಅವ ಕಾಕ.
ಒಡ್ಕೋ. ಅಲ್ಲ ಅಲ್ಲ,
ನಿಮ್ಮ ಹೊಡ್ಕೊತೆ.
ಅದು ಯಾವ ಲವ್ ಐತ್ಲ, ಒಡ್ಕೋ.
ಅಭಿ ನೋಡ, ನಮ್ಮ ಕಾಕ ಎಷ್ಟು ನಿಯತ್ತದನ.
ಹಾ
ಮದುವೆ ಆಗಿ ಇಷ್ಟು ವರ್ಷ ಆಗಿ ತಲೆಂದೆಲ್ಲ ಫುಲ್ ಕ್ರಿಕೆಟ್ ಗ್ರೌಂಡ್ ಆಗಿ ತಲೆ ಅನ್ನೋದು.
ಹಾ.
ಆದ್ರೂ ಇನ್ನು ಹಳೆ ಲವ್ ಮಾಡ್ತಿರಲ್ಲ ಕಾಕ, ಇದು ನಿಜವಾದ ಪ್ರೀತಿ ಅಂದ್ರೆ ಕಾಕ. ಅಲ್ಲವೇ, ನೀವಿಬ್ರು ಯಾವಾಗ ಭೇಟಿಯಾಗಿದ್ರಿ?
ಇಲ್ಲ, ಇವಾಗ ನೋಡಿದ್ದು ನಾನು.
ಅಲ್ಲಿ ನೋಡ್ ಕಾಕ ಏನಂತಾನ, ಇಲ್ಲೇ ಹಿಂದೆ ಭೇಟಿ ಆಗಿದ್ಲ ತಾಯಿ.
ಏನು ಮಾವ, ಇದೇ ಊರ?
ಹಾ ಅಭಿ, ನಮ್ಮ ಕಾಕನ ಮೂಗ ಹಿಂಗೈತಿ.
ಅಯ್ಯೋ, ನೋಡೇ ಇಲ್ಲ. ಅಯ್ಯೋ, ಮಾವ, ನಿನ್ನ ಮುಖ ಹಿಂಗೈತಿ. ಇನ್ನ ಇಲ್ಲ ಇಲ್ಲ, ಮನಸ್ಸು ಮನಸ್ಸು ಮನಸ್ಸು.
ಮನಸ್ಸು ಏ ಲೇಸರ್, ಏನ್ ನಿನ್ನ ಕಣ್ಣಿಗೆ ನಾ ಹುಡಿಕಂಡ ಕಾಣತೀನಿ ಅಲ್ಲ, ನಾನು ನೋಡತ್ತೀನಿ, ನನಗ ಲೇಸರ್ ಏನ್ ನನ್ನ ಸೈಡ್ ಯಾವ ಎಷ್ಟು ಬರಿಗೈತೆ ಅಲ್ಲೇ
ತಮ್ಮ ಸುಮ್ಮ ಕುಂದ್ರನಿ.
ತಮ್ಮ ನೀ ಮಾಮ ಅನ್ಬೇಕು ಚೊಕ್ಕ ನಮಗ.
ಮತ್ತೇನ್ ಅನ್ಬೇಕು? ಹೆಂಗಂದ್ರೆ ಮಾವ ಮಾವ ಯಾಕ ಬಂದಾಳನ? ಮೋಸ್ಟ್ಲಿ ಕುಡುಕಲ್ಲ ಮಾವ.
ಅವೇ ಕೊಡುಕನವಳ ಎಡಕು ಮುರಿಯಂಗ ಕೊಡುತ್ತಾನೆ ನಾವು.
ಮತ್ತೇನ್ ಅನ್ಬೇಕು? ಕುಡುಕರ ಮತ್ತೇನ್ ಅನ್ಬೇಕ್ರಿ? ಮತ್ತೇನ್ ಅನ್ಬೇಕ್ರಿ?
ಮದ್ಯ ಪ್ರೇಮಿಗಳ ನಮಗೂ
ಅಯ್ಯೋ,
ನಿನಗ್ ಗೊತ್ತನ?
ಕುಡುಕರು ಏನದು?
ಇದೇ 4 ವರ್ಷ ಲಾಕ್ಡೌನ್ ಆದ್ರ 20 ರೂಪಾಯಿ ಹಚ್ಚು ಲಿಪ್ಟಿಕ್ ಹಚ್ಚು ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲ ಕಾಕ. 270 ರೂಪಾಯಿ ಕ್ವಾರ್ಟರ್ ಕುಡಿ ಗಂಡ ಮಕ್ಕಳಿಂದ ಇಡೀ ಸರ್ಕಾರ ನಡೆದಿಲ್ಲ ಅವಾಗ.
ಕುಡುಕ ಯಾವ
ಅಯ್ಯೋ
ಮಾವ ಅಂದ್ರೆ ಯಾಕೆ ನೀನು?
ಅಭಿ, ನಿನಗೆ ಇನ್ನೊಂದು ಗೊತ್ತನ?
ಹಾ, ಏನದು?
ನೀ ದಿನ ಕುಡಿತಿ,
ಇಲ್ಲ, ನಾನು ಹಾಲು ಕುಡಿತೀನಿ, ಹಾಲು ಹಾಲು.
ಈ ವಯಸ್ಸು ನೀವು ಇನ್ನೂ ಬಿಟ್ಟಿಲ್ಲ ಐತಿ.
ಏ, ಇಲ್ಲ, ನಾನು ಹಾಲು ಕುಡಿತೀನಿ, ಶಕ್ತಿ ಬರಲಿ ಅಂತ ಹೇಳಿ.
ಇನ್ನೂ ಈ 20-30 ವರ್ಷಕ್ಕೆ ಆದ್ರೆ ಹಾಲು ಕುಡಿತಿ.
ಏ, ಹಾಲಲ್ಲ, ನಾನು ಎಮ್ಮೆ ಹಾಲು ಕುಡಿತೀನಿ.
ಹಾ, ಅವನ ಕುಡಿ ಬಾಳ ಚಲೋ.
ಯಾಕ?
ಈ ದಾರಿ ಹಿಡ್ದು ಹೋಗಿರ್ತ ಮುಂಜಾನೆ ಆತದ.
ಏ ಇಲ್ಲ, ಅದು ಒಳಗೆ ಕ್ಯಾಲ್ಸಿಯಂ ವಿಟಮಿನ್ ಡಿ, ವಿಟಮಿನ್ ಸಿ ಎಲ್ಲ ಇರುತ್ತ.
ಅಪ್ಪಿ, ಅದನ್ನ ನೀನ ಕುಡಿಯ ಇರ್ಲಿ. ಮೂರೊತ್ತು ಹಾಲು ಕುಡಿತಿಲ್ಲ, ದಾರಿಸೇದಿಲ್ಲ, ಶಕ್ತಿ ಐತಿಲ್ಲ.
ಹೌದು, ಕುಡಿತೀನಿ ನಾನು. ಹೌದು. ಹೌದು.
ಈ ಲೈಟಿಂಗ್ ಕಂಬಳಿಗೆ ಸಾಲಿ ಅದಾವಲ್ಲ ಚೆಕ್ ಎರಡು.
ಏ, ಕಂಬ ಹೆಂಗ ಅಲ್ಲಾಡ್ಸಕ್ ಬರ್ತೈತ್ರಿ?
ಅಪ್ಪಿ, ನಮ್ಮ ಕಾಕ ನಾನು ಕೂಡಿದ್ವಿ ಅಂದ್ರೆ ದಿನಕ್ಕೆ 20 ಕಂಬಳಿಗೆ ಅನಿಸ್ತೀವಿ ನಾವು, ಗೊತ್ತನ?
ಅಲ್ಲಾಡ್ಸಕ್ ಬರುತ್ತೆ ನಿಮಗ?
ಅಪ್ಪಿ, ಅವನ್ ಅಳಿಗಾಡ್ಸೋದು ಕೇಳ್ಬೇಡ ನೀ, ಭಾಳ ಎಕ್ಸ್ಪೀರಿಯನ್ಸ್ ಭಾಳ ಐತೆ ಅವ್ನು.
ಮತ್ತ? ಹೌದು ಮಾವ, ನೀ ಅದಕ್ಕೆ ಹಿಂಗದಿ ನೀನು.
ನಾನು ನಮ್ಮ ಕಾಕ ಕುಡಿದ್ರೆ ದಿನ 20 ಕಂಬ ಅಳಿಗಾಡಿಸ್ತೀವಿ, ಗೊತ್ತನ?
ಕರೆನ ಅಲ್ಲಾಡ್ಸಕ್ ನೋಡಲ್ಲ, ಹೆಂಗ್ ಅಲ್ಲಾಡ್ಸ್ತಿ?
ನಿನ್ನ ನಾವು ಮೂರ್ ಬೇಡ, ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ಅಯ್ಯೋ, ಅದಕ್ಕೆ ಕೊಡ್ತಾರ ನಾವು.
ನಿಂಗೆ ಇನ್ನೊಂದು ಗೊತ್ತನ ಅಪ್ಪಿ?
ಏನದು?
ಕುಡ್ತಾ ಕುಡಿದು ಓಣಿ ಹಿಡಿದು ಹೊಂಟಿ ಅಂದ್ರೆ ಕಾಕ ಒಂದ್ ನಾಯಿ ನಮ್ಮ ಮುಂದೆ ಬರಂಗಿಲ್ಲ.
ಏ, ಹಂಗೇನ್ ಬರಂಗಿಲ್ರಿ ಹಂಗಂಗ.
ಮ್ಯಾಗ್ ಬಿಚ್ಚಾತಿಗತ್ತ.
ಹ್ಞೂ, ಹಂಗಲ್ಲ, ಅದಕ್ಕೂ ಭಯ.
ನಿನಗೆ ಇನ್ನೊಂದು ಗೊತ್ತನ?
ಏನದು?
ನಮ್ಮ ಕುಡ್ಕೂರ್ ಮನೆಗೆ ಯಾರೂ ಕಳ್ಳರು ಬರಂಗಿಲ್ಲ.
ಏ, ಹಂಗೇನ್ ಬರಂಗಿಲ್ಲ, ಎಲ್ಲರ ಮನೆಗ್ ಬಂದೇ ಬರ್ತಾರ.
ನಮ್ಮ ಮನ್ಯಾಗ ಏನಿರ್ತದ ಬರ್ತಾನ. ಕುರಿ ಸಂಬಂಧ ನಾವ ಎಲ್ಲ ಗಾಪ್ ಹಾಕಿರ್ತೀವಿ.
ಅಯ್ಯೋ, ಅದಕ್ಕೆ ನಮ್ಮ ಹೆಣ್ಮಕ್ಳಿಗೆ ಮಾಡೋದ ಹೇಳ್ತಾರ.
ನಿನಗೆ ಇನ್ನೊಂದು ಗೊತ್ತನ?
ಏನದು?
ಮೊನ್ನೆ ನವರಾತ್ರಿ ಯಾರ್ಯಾರು 9 ದಿನ ಬನ್ನಿ ಗಿಡ ಸುತ್ತಾರ ಕೈ ಎತ್ತ ನೋಡೋಣ.
ಅಯ್ಯೋ, ನಮ್ಮ ಅಕ್ಕಂಗಿರ್ಗೆ ಇದು ನವರಾತ್ರಿಯಾಗ ಬನ್ನಿ ಗಿಡ ಸುತ್ತುದು.
ಯವ್ವ, ಆಧಾರ್ ಕಾರ್ಡ್ ಮಂದಿ ದಯವಿಟ್ಟು ಅದಿರೇ ಇಲ್ಲ.
ಅದರ ಚಪ್ಪಾಳೆ ಬರ್ಲಿ ಒಂದ್ಸಲ ಜೋರಾಗಿ ನಮ್ಮ ಹೆಣ್ಮಕ್ಳು.
ಯವ್ವ ಸಾಕ್ ಬಿಡ್ರಿ ಬೇ, ಇಲ್ಲಿ ಕೇಳ್ತಾಳ.
ಆ ನಮ್ಮ ಧಾರಾವಾಹಿ ಬಿಟ್ಕೊಂತ ಹೆಚ್ಚಿದ್ದದು. ಹಾ.
ಅದ್ನ ಅಂತೀನಿ ನಾನು. ಧಾರಾವಾಹಿ ಬಿಟ್ಟು ಬಂದು ಇಟ್ಟೋತನ ಕೂತಾರಲ್ಲ, ಅದ ಬಾರ ನಮಗ.
ಹಾ, ನವರಾತ್ರಾಗ ಸುತ್ತುದು.
ಎದಕ್ ಸುತ್ತಿ? ಅವ್ರಿಗೆ ಸುತ್ತಾರ?
ಏ, ಇಲ್ಲ, ಬನ್ನಿ ಗಿಡ ಸುತ್ತುದು ನವರಾತ್ರಾಗ.
ನಾನು ಸುತ್ತದ ಬ್ಯಾಡ ಕಾಕ. ಮೈಲಾರಿ ಸುತ್ತಬೇಕಾದ್ರೆ 7 ಕಂಕಣ ಸುತ್ತಿ ಬರ್ಬೇಕಾಗ ಮಾತೇನು.
ಅಯ್ಯೋ, ನಮ್ಮ ಹೆಣ್ಮಕ್ಳಿಗೆ ಹೇಳ್ರಿ, ನಮ್ಮ ಗಂಡಗಳಿಗೆ ಚಲೋ ಆಗ್ಬೇಕಂತ ಹೇಳಿ.
ಅವಿ ಒಂದು ಹಿಂಡಿನೊಳಗೆ ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರೊಳಗೆ ಎಷ್ಟು ಟಗರ್ ಅದ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗೈತಿ.
ಹಾ.
ಹಂಗ ಯಾವ ಟೀಮ್ ಎಷ್ಟು ಕಪ್ ಗೆದ್ದೈತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಅಭಿಮಾನಿಗಳ ಹೃದಯ ಗೆದ್ದಿ ಅನ್ನೋದು ಇಂಪಾರ್ಟೆಂಟ್ ಆಗೈತಿ.
ಹಾ, ನಾವು ಗೆದ್ದೀವ್ರಿ. CSK ನಾವು ಗೆದ್ದೀವ್ರಿ.
ಎಷ್ಟ್ ಗೆದ್ದಿರಿ?
ಐದೈದು ಕಪ್ ಗೆದ್ದೀವಿ ನಾವು.
5 ಕಪ್ ಮಡಿಚಿ
ಹಾ, ಏಯ್, ಯಾಕ? ಹಾ, ಸುಮ್ಮನ ನೀವೇನೋ ಒಂದು ಗೆದ್ದಿರೋದಕ್ಕೆ ನಾವು ಐದು.
ಪಕ್ಕ. ಅಭಿ, 1000 ಸಲ ಸೋತು 1000 ಸಲ ಗೆದ್ದು ಒಂದು ಸಲ ಸೋತ್ರೆ ಹಿಸ್ಟ್ರಿ ಅನ್ನಂಗಿಲ್ಲ ಅದಕ್ಕೆ.
ಹಾ ಹಾ, ಮತ್ತೆ
1000 ಸಲ ಸೋತು ಒಂದು ಸಲ ಗೆಲ್ಲತಾರಲ್ಲ, ಅದು ಹಿಸ್ಟ್ರಿ ಕ್ರಿಯೇಟ್ ಮಾಡೋದು.
ಹಾ, ಯಾಕಂದ್ರ ಅಪರೂಪ ಗೆದ್ದಿರಲ್ಲ ನೀವು, ಅದಕ್ಕೆ ಖುಷಿ ಆಗಕತ್ತೈತಿ ನಿಮಗೆ.
ಅಪಿ, ನಾವು ಗೆದ್ರು ಒಟ್ಟ ಸೋತ್ರು ಒಟ್ಟ. ಈಗ ನಾ ಒಂದ್ ಮಾತು ಕೇಳ್ತೀನಿ ನಿನಗ.
ಹಾ, ಹೇಳಿ.
ಎಲ್ಲ ಬಾಳ ನಮ್ಮ ಏನಿದೆ ನಮ್ಮ ಊರ್ ಹಿರಿಯರಿಗೆ ಅಪ್ಪ ಏನಂದ್ರೆ ಎಲ್ಲರೂ ಕೂಡ 20-20 ಸಾವಿರ ರೂಪಾಯಿ ಸುಮ್ಮನೆ ನಿನಗೆ 3 ಲಕ್ಷ ರೂಪಾಯಿ ಕೊಡ್ತೇನೆ ನಾ.
ಹೌದು, ಕೊಡು.
ಬೇರೆದವರಿಗೆ ಅಪ್ಪ ಅನ್ಬೇಕು ನೀ. ಉದಾಹರಣೆ ಹೇಳತ್ತೀನಿ ನಾನು.
ಏ, ಹಂಗೇನ್
ನಿಮ್ಮ ಅಪ್ಪಗ ನೀ ಅಪ್ಪ ಅಂತಿಲ್ಲ, ಹಂಗ ನಮಗ RCB ನಮಗ ಅಪ್ಪ ಇದ್ದಂಗ.
ಹೌದು.
ಕಪ್ಪು ಗೆದ್ರು ಅಪ್ಪನ, ಕಪ್ಪು ಗೆಲ್ಲಿಲ್ಲ ಅಂದ್ರೆ ಅಪ್ಪನ ಅದು ನಮಗ.
ಹೌದೇನು? ಯಾಕಂದ್ರ ಏನೋ ಒಂದ್ ಹೇಳ್ತೀನಿ.
ಲಘು ಹೇಳ, ಬ್ಯಾಸರ ಆಗ್ಬಾರ್ದ.
ಏ, ಇಲ್ಲ ನೋಡ್ರಿ, ಸರಿಯಾಗಿ ಕೇಳ್ರಿ ನೀವು.
ಅಣ್ಣ, ನೀ ಅಳಗಾಡಿಸ್ ನೀ.
ಮಾವ, ಅದು ನಿನ್ಗೋಸ್ಕರನೇ ಹೇಳ್ತೀನಿ.
ನಾವಿದ್ರೆ ನಿಮಗೆ ಅಂತಾರೆ ಗಂಡು ವಾವ ಅನ್ರಿ.
ಹಾ, ಏ ವಾವಾ ಅನ್ನು ಮಂದಿ ಅಲ್ಲ, ವಾವಾ ಅನ್ಸು ಮಂದಿ ಅದ.
ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾ ಗಾ ಗಾ.
ಗಂಡು ಲಘು ಹೇಳ ಚಿಗವ. ಸೀದಾ ಹೇಳಿಲ್ಲ ಅಂದ್ರೆ ನಿನ್ನ ತೌಡ ತಗೋತೀನಿ ಈಗ ನಾನು.
ಹೇಳ ಹೇಳ.
ಹಾ, ಲಘು ಹೇಳ.
ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಂಡು ಗಂಡು.
ಹಾ, ಈಗ ನೀವಿಲ್ಲ ಅಂದ್ರೆ ನಮಗ್ ಗಂಡು ಅಂತಾರ.
ಹೌದು.
ಅವಿ, ನೀ ಭೂಮಿಗೆ ಹೆಂಗ ಬಂದಿ? ಹೌದಿಲ್ಲ ಕಾಕ, ನ್ಯಾಯ ಅಂದ್ರೆ ನ್ಯಾಯ, ನಮ್ಮ ಗೋಕಾಕ್ ಮಂದಿ ಬೆಳಗಾವ್ ಮಂದಿ ನ್ಯಾಯ. ಹೇಳ, ಈ ಭೂಮಿಗೆ ನೀ ಹೆಂಗ ಬಂದಿ?
ಅದ ನಮ್ಮಪ್ಪ ನಮ್ಮವ್ವ.
ನಿಮ್ಮ ಅಪ್ಪ ಗಾಂಡು ಆಗಿದ್ರೆ ನೀ ಎಲ್ಲಿ ಬರ್ತಿದ್ದೆ?
ಅಯ್ಯ ಸುಮ್ಮನೆ ನಾವೆಲ್ಲ.
ಅಪ್ಪಿ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ಆ ದೇವರಿಗೆ ಬೆಲೆ.
ಹಾ ಹೌದು ಹೌದು.
ಊರಾಗ ನಮ್ಮಂತ ಉಡಾಳ ಸೊಳ ಮಕ್ಕಳಿದ್ರನ ಅಂತ ಹುಡುಗಿಯರಿಗೊಂದು ಬೆಲೆ.
ಸ್ಮಾರ್ಟ್ ಲೇಡಿಗಳು ಇದ್ರೆ ನಿಮಗೆ.
ಏ, ಯಾವ ಸ್ಮಾರ್ಟ್ ಅಲ್ಲ ಅಪ್ಪಿ, ಇಲ್ಲಿ ಸ್ಮಾರ್ಟ್ ಇರೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತ, ಇಲ್ಲಿ ಸ್ಮಾರ್ಟ್ ಇರೋದು ಬಹಳ ಇಂಪಾರ್ಟೆಂಟ್ ಆಗ.
ನಾವು ಚಂದ ಇದೀವಿ ಅಂತ ಅವ್ರಿಗೆ ಹೊಟ್ಟೆ ಕಿಚ್ಚವ್ರಿ.
ಬೇಕಾದಾಗ ಮಾವ,
ಹಳ ಹಳ.
ಬೇಕಾದಾಗ ಮಾವ, ಬೇಕಾದಾಗ ಮಾವ, ಬೇಕಾದಾಗ ಮಾಮ, ಬೇಕಾದಾಗ ಮಾವ, ಬೇಕಾದಾಗ ಮಾವ.
ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು ಸಂಸಾರದ ಕಣ್ಣು. ನಾವಿದ್ದಲ್ಲಿ ಎಲ್ಲೆಲ್ಲಿ ಬೆಳಕ, ನಾವಿದ್ದಲ್ಲಿ ಮನೆ ಲಕ್ಷ್ಮಿ ಇದ್ದಂಗ.
ವಸೂಲ್ ಆಯ್ತಾರ ಸಣ್ಣ ಬೆಳಗ. ಏ, ಈಗ ಏನಂದ್ರಿ ಅಣ್ಣ, ನಾವಿದ್ದಲ್ಲಿ ಬೆಳಕಂದ ಇಲ್ಲಕ್ಕಿ. ಈಗ ಸ್ಟೇಜ್ ಬೆಳಗಬೇಕು ನೀ.
ನಾವು ಬೀದ್ಯಾಗ ನಾವು ದೀಪ ಹಚ್ತೀವಿ ಅಂತ ಹೇಳಿಲ್ಲ, ಮನ್ಯಾಗ ದೀಪ ಹಚ್ತೀವಿ ಅಂತ ಹೇಳಿಲ್ಲ.
ಈಗ ಏಸ್ ಮನೆಗೆ ದೀಪ ಹಚ್ಚಿ ಬಂದಿ?
ಏ ಏನು ಏನು
ಅವಿ, ನೀ ಬಿಜಾಪುರ ಇರ್ಬೋದು, ಗಂಡು ಮೆಟ್ಟಿದ ನಾಡು ಬೆಳಗಾವಿ ಜಿಲ್ಲೆ ಆಯ್ತು.
ಹಾ
ನೀವು ಮಾಮೂಲು ಈ ಜಿಲ್ಲಾ ಡಿಸ್ಟ್ರಿಕ್ಟ್ ಗೊತ್ತೈತಿಲ್ಲ?
ಏನದು?
ದಾಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, 20 ರೂಪಾಯಿ ಲಿಫ್ಟ್ ಗೊತ್ತು ಹುಡುಗಿಯರ್ ಹೆದರ್ತಾರ ಅವರು.
ನೀನ್ ನನಗ್ ಬರ್ತಾರೆ ಅಣ್ಣ, ನಮ್ ಲಿಪ್ಸ್ಟಿಕ್ ತಂಡಕ್ಕೆ ಬರ್ಬೇಡ, ಯಾಕಂದ್ರೆ ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಮ್ಮ, ಬ್ರ್ಯಾಂಡು.
ಎಷ್ಟು ರೂಪಾಯಿ ಕೊಟ್ಟೆ?
ಅಯ್ಯೋ 5,000 ಒಂದ ಮೇಂಟೈನ್ ಮಾಡ್ತೀವಿ ನಾವು.
ನಿನ್ನವನ 5,000 ರೂಪಾಯಿ ಕೊಟ್ಟು ಏನ್ ಮಾಡ್ತಿ? ಬರೀ 5 ರೂಪಾಯಿ ಕೊಟ್ಟು ನೋಡು, ಕಣಕಣದಲ್ಲೂ ಕೇಸರಿ ವಿಮಾನ.
ಅದಕ್ಕೆ ಹೊಟ್ಟೆ ಎಲ್ಲ ಚಿಪ್ಪಲ್ಲಿ ಯಾವುದು?
ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್, ಯಾ ಹೀರೋಯಿನ್ ಇಲ್ಲ, ಹೀರೋಯಿನ್ ಇಲ್ಲ.
ಮತ್ತೆ
ಇವತ್ತು ನಾವು ಗೋಕಾಕ್ ತಾಲೂಕಿನಾಗ ಇಷ್ಟು ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡತ್ತೀವಿ. ಮೈಲಾರಲಿಂಗೇಶ್ವರ ಜಾತ್ರೆ ಭಂಡಾರ ತೂರ್ ತೂರ್ ಯಾರು ನಮ್ಮ ಎಲ್ಲಾ ಕಮಿಟಿಯವರು ಹಿರಿಯರು ಜಾತ್ರೆ ಮಾಡ್ಯಾರ ಅಂದ್ರ ಇದಕ್ಕೆ ಮೂಲ ಕಾರಣ ನಾವಿಷ್ಟು ಖುಷಿ ಇರಕ ಎಲ್ಲದಕ್ಕೂ ಮೂಲ ಕಾರಣ ಹಗಲಿ ರಾತ್ರಿ ಮಳಿ ಗಾಳಿ, ತಾಯಿ ತೋರ್ದು ತಂದೆ ತೋರ್ದು ಹೆಂಡತಿ ತೋರ್ದು ಗಡಿ ಒಳಗ ಗಡಿ ಕಾಯುವಂತ ನಮ್ಮ ಯೋಧರದರಲ್ಲ, ಅವರು ನಿಜವಾದ ಬ್ರ್ಯಾಂಡ್ ಅಂದ್ರೆ.
ಹಾ
ಮತ್ತೆ ಇನ್ನೊಂದು ಗೊತ್ತಾ?
ಏನದು?
ಬೆಳೆ ಬರುತ್ತಾ ಇಲ್ಲ ಗೊತ್ತಿಲ್ಲ, ಮಳೆ ಆಗುತ್ತಾ ಇಲ್ಲ ಗೊತ್ತಿಲ್ಲ, ಬೆಳೆದಂತ ಬೆಳೆಗೆ ಬೆಲೆ ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ತನಗ ಊಟ ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ಆದ್ರೂ ಹಗಲಿ ರಾತ್ರಿ ಮಳಿ ಗಾಳಿ ಬಿಸಿಲು ಅನ್ಲಾರ್ದ ಹೊಲದಾಗ ದುಡಿದು ಚಿನ್ನ ಬೆಳೆದು ಚಿನ್ನ ತೆಗೆತನಲ್ಲ ನಮ್ಮ ರೈತ, ನಿಜವಾದ ರೈತ. ಅದು ನಮ್ಮ ದೇಶದ ಎರಡನೇ ಬ್ರ್ಯಾಂಡ್ ಅಂದ್ರೆ. ಮತ್ತೆ ನೀ ಯಾವ ಬ್ರ್ಯಾಂಡ್? 5,000 ರೂಪಾಯಿ ಲಿಪ್ಟಿಕ್ ಹಚ್ತಾರಂತ ಕಾಕ ಇವ್ರ.
ಏ ಇಲ್ಲಪ್ಪ. ಹೌದು ಮತ್ತ.
ವಿಚಾರ ಮಾಡ್ರಿ.
ಹಾ.
ಏ ಕಾಕ, 5,000 ರೂಪಾಯಿ ಲಿಪ್ಟಿಕ್ ಹಚ್ತಾರ ಅಂದ್ರೆ ಇವ್ರ ತುಟಿ ಎತ್ತ ಹದಿಗೆಟ್ಟ ಹೈದರಾಬಾದ್ ಆಗಿರ್ಬೇಕು ಅವು.
ಮಾವ. ಏ ಇಲ್ಲ, ಅಂದ್ರ ನಾವು ಲಿಪ್ಸ್ಟಿಕ್ ಸ್ಮಾರ್ಟ್ ಆಗಿ ಎಲ್ಲಿ ಚಂದ ಕಾಣ್ಲಿ, ಸ್ಮಾರ್ಟ್ ಆಗಿ ಚಂದ ಕಾಣ್ಲಿ ಅಂತ ಹಚ್ಕೋತೀವಪ್ಪ.
ಅಭಿ, ನಾ ಹೇಳ್ತೀನಲ್ಲ, ಭಗವಂತ ಭೂಮಿಗೆ ಬರ್ಬೇಕಾದ್ರೆ ಎಷ್ಟು ಯಾರಿಗೇನು ಕೊಡ್ಬೇಕು ಅಷ್ಟು ಕೊಟ್ಟು ಕಳಿಸಿ ಬಿಟ್ಟಿರ್ತಾನ.
ಹಾ, ಏನದು?
ಅದ್ರಾಗ ಇರಕ್ಕೆ ನಾವು ಜೀವನ ಮಾಡ್ಬೇಕು. ಜಾಸ್ತಿ ಏನಾರು ಓವರ್ ಮಾಡಕ್ ಹೋದ್ವಿ ಅಂದ್ರೆ ಗಾಡಿ ಇಂಜಿನ್ ಸೀಸ್ ಆಕೈತಿ ಬಾ.
ಹೊಟ್ಟೆಗೆ.
ಓಕೆ, thank you ಅಂತ ಹೇಳ್ತಾ ಈಗ ಇಬ್ರು ಹಂಗೆ ಬರ್ರಿ. ಒಂದ್ ನಿಮಿಷ ತಡ್ರಿ, ಕುಂದ್ರಿ. ನಮ್ಮ ಹುಲಿ ಒಂದು ಹಾಡು ಹಾಡ್ತಾನ ಬಾ.